ಆಫೀಸ್ನಿಂದ ಸುಸ್ತಾಗಿ ಮನೆಗೆ ಬರ್ತಾನೆ ಒಬ್ನು ತಂದೆ. ಮಗು ಬಂದು ಓಡೋಡಿ ಬಂದು ಕೇಳುತ್ತಾನೆ, ಅಪ್ಪ ನಿಂಗೆ ಒಂದು ದಿವಸಕ್ಕೆ ಎಷ್ಟು ದುಡ್ಡು ಕೊಡ್ತಾರೆ ಆಫೀಸ್ ಅವರು ಅಂತ. ತಂದೆ ಹೇಳ್ತಾನೆ, ನಿನಗೆ ಎಂತಕ್ಕೆ ಅಂತ ಕೇಳ್ತಾನೆ. ಅಪ್ಪ ಹೇಳು ಹೇಳು ಅಪ್ಪ ಅಂತ ಮಗು ಕೇಳ್ತಾನೆ. ಆಗ ಅಪ್ಪ, ನನಗೆ ಆಫೀಸ್ನಿಂದ ಒಂದು ದಿನಕ್ಕೆ 1000 ರೂಪಾಯಿ ಬರುತ್ತೆ ಎಂದು ಹೇಳುತ್ತಾನೆ. ಆವಾಗ ಆ ಮಗು ಪಿಗ್ಗಿ ಬ್ಯಾಂಕ್ ಹತ್ರ ಹೋಗಿ ನೋಡಿದಾಗ ಅದರಲ್ಲಿ 960 ರುಪೀಸ್ ಇರುತ್ತೆ. ಇನ್ನು 40 ರುಪೀಸ್ ಬೇಕಾಗಿರುತ್ತೆ. ಅಪ್ಪನ ಹತ್ರ ಹೋಗಿ 40 ರುಪೀಸ್ ಕೇಳ್ತಾನೆ. ಆಗ ಅಪ್ಪ ಸಿಟ್ಟಿನಿಂದ ಕಪಾಳಕ್ಕೆ ಹೊಡೆದು ಹೋಗಿ ರೂಮಲ್ಲಿ ಮಲ್ಕೋ ಅಂತ ಹೇಳುತ್ತಾನೆ. ಆಗ ಮಗು ಹೋಗಿ ರೂಮಲ್ಲಿ ಮಲ್ಕೊಂತಾನೆ. 1 ಅವರ್ ಆದ್ಮೇಲೆ ಅಪ್ಪನಿಗೆ ಟೆನ್ಷನ್ ಏನೂ ಇರಲ್ಲ. ಅವಾಗ ಅಪ್ಪ ಯೋಚಿಸ್ತಾನೆ, ಇವನ್ 40 ರುಪೀಸ್ ಅಂತ ಕೇಳಬೇಕು, ನಾನು ಸುಮ್ಮನೆ ಕಪಾಳಕ್ಕೆ ಹೊಡೆದಲ್ವಾ ಅಂತ ಬಂದು ಮಗುನ ಎಬ್ಸಿ 40 ರುಪೀಸ್ ಕೊಡ್ತಾನೆ. 40 ರುಪೀಸ್ ಕೊಟ್ಟಾದ್ಮೇಲೆ 40 ರುಪೀಸ್ ಏನ್ ಬೇಕು ಅಂತ ಕೇಳ್ತಾನೆ. ಆಗ ಮಗು, ನಿನಗೆ ಸಿಟ್ಟಿಲ್ಲ ಅಲ್ವಾ ಅಂತ ಕೇಳ್ತಾನೆ. ಆಗ ತಂದೆ, ಇಲ್ಲ ನನ್ಗೆ ಸಿಟ್ಟಿಲ್ಲ ಹೇಳು ಅಂತ ಅಂತಾನೆ. ಆವಾಗ ಪಿಗ್ಗಿ ಬ್ಯಾಂಕಲ್ಲಿ ಹೋಗಿ ಲಾಕ್ ತೆಗೆದು 960 ರುಪೀಸ್ 960 ರೂಪಾಯಿಯನ್ನು ತಗೊಂಡು 40 ರೂಪಾಯಿ ಜೋಡಿಸಿ ಅಪ್ಪನಿಗೆ ಕೊಡ್ತಾನೆ. ಕೊಟ್ಟು, ಅಪ್ಪ ಈ ದುಡ್ಡು ತಗೊಂಡು ಒಂದ್ ದಿವ್ಸ ಪೂರ್ತಿ ನನ್ನ ಹತ್ರ ಇರ್ತೀಯ ಅಪ್ಪ ಎಂದು ಕೇಳ್ತಾನೆ. ನೋಡಿ ಫ್ರೆಂಡ್ಸ್, ಈ ಇನ್ಸಿಡೆಂಟ್ ನಿಂದ ತಂದೆ ತಾಯಿಗಳು ಮಕ್ಕಳ ಜೊತೆ ಬಹಳಷ್ಟು ಸಮಯ ಕಳೀಬೇಕೆಂದು ಗೊತ್ತಾಗ್ತಿದೆ. ಪೇರೆಂಟ್ಸ್, ನಿಮ್ಗೆ ಆದಷ್ಟು ಸಮಯ ಮಕ್ಕಳ ಜೊತೆ ಇರಲಿಕ್ಕೆ ಪ್ರಯತ್ನ ಮಾಡಿ. ನೀವು ಪ್ರಯತ್ನ ಮಾಡ್ತೀರಾ ಅಂತ ನಾವು ಅನ್ಕೊಂತಿದ್ದೇವೆ. ಅದು ನಮ್ಮ ಮಕ್ಕಳ ತಂಡದ ಹೃದಯದಿಂದ ಬೇಡಿಕೊಂಡಿರೋ ಪ್ರಾರ್ಥನೆ.